ಧಾರವಾಡದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಬಿಜೆಪಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯದಲ್ಲಿ ನಡೆಯುತ್ತಿರುವ ಸಮೀಕ್ಷೆ ಕುರಿತು ಮಾತನಾಡಿರುವ ಲಾಡ್, ಈ ಸಮೀಕ್ಷೆ ಭಾರತದ ಇತಿಹಾಸದಲ್ಲೇ ಮೊದಲ ಬಾರಿಗೆ ನಡೆಯುತ್ತಿದೆ ಎಂದರು. ಲಾಡ್ ಅವರ ಪ್ರಕಾರ ಎಲ್ಲ ಅಧಿಕಾರಿಗಳು, ಶಿಕ್ಷಕರು, ಆಶಾ ಕಾರ್ಯಕರ್ತೆಯರು ಸಮೀಕ್ಷೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ಧನ್ಯವಾದ ತಿಳಿಸಿದ ಲಾಡ್ ಬಿಜೆಪಿ ವಿರುದ್ಧ ಕಿಡಿಕಾರಿದ್ರು. ಸಂತೋಷ್ ಲಾಡ್ ಮತ್ತಷ್ಟು ಆರೋಪ ಮಾಡ್ತಾ, ಹತ್ತು ವರ್ಷಗಳಲ್ಲಿ ಹಿಂದೂಗಳಿಗೆ ಯಾವ ಲಾಭ ಆಗಿದೆ? ಇಪ್ಪತ್ತೈದು ಲಕ್ಷ ಹಿಂದೂಗಳು ಪಾಸ್ಪೋರ್ಟ್ ಬಿಟ್ಟು ದೇಶ ಬಿಟ್ಟಿದ್ದಾರೆ ಎಂದು ಪ್ರಶ್ನಿಸಿದ್ರು. ರಾಜ್ಯದಲ್ಲಿ ನಡೆಯುತ್ತಾ ಇರುವ ಸಮೀಕ್ಷೆ ಜನರ ಆರ್ಥಿಕ ಸ್ಥಿತಿ ಅರಿತು ನೆರವಾಗುವ ಉದ್ದೇಶದೊಂದಿಗೆ ನಡೆಯುತ್ತಿದೆ ಎಂದು ಲಾಡ್ ಸ್ಪಷ್ಟಪಡಿಸಿದ್ರು.
ಇಡೀ ಕರ್ನಾಟಕದ ಜನತೆಗೆ ಒಂದು ಮಿರರ್ ಆದಂಗೆ ಆಗುತ್ತೆ. ಎಲ್ಲ ಸಮಾಜದ ಮುಖಂಡರುಗಳಿಗೆ ಅವ್ರ ಸಮಾಜದಲ್ಲಿ ಎಷ್ಟು ಬಡವರು ಅಂತೇಳಿ ಒಂದು ಸಂಪೂರ್ಣವಾದ ಮಾಹಿತಿ ಸಿಗ್ತಕ್ಕಂಥದ್ದೆ. ಅದಕ್ಕಾಗಿ already sixty seventy percent already ಆಗಿಬಿಟ್ಟಿದೆ, ಇನ್ನು ಟ್ವೆಂಟಿ ತರ್ಟಿ ಪರ್ಸೆಂಟ್ ಬಾಕಿ ಇದೆ. ಸೊ ನಾನು ಸರ್ಕಾರಕ್ಕೆ ಆಮೇಲೆ ಇಂಥ ಒಂದು ಏನು ಸಮೀಕ್ಷೆ ಮಾಡ್ತಕ್ಕಂಥ ನಮ್ಮೆಲ್ಲ ಅಧಿಕಾರಿಗಳು ಏನಿದ್ದಾರೆ, ಸುಮಾರು ಲಕ್ಷಾಂತರ ಕಾರ್ಯಕರ್ತರು, ವಿಶೇಷವಾಗಿ ಅಂಗನವಾಡಿಯವರು, ಆಮೇಲೆ ಆಶಾ ಕಾರ್ಯಕರ್ತರು, ಟೀಚರ್ಗಳು ಏನು ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಈಗಾಗಲೇ ಕೇಂದ್ರ.
ರೀ ಜೋಶಿ ಸಾಹೇಬರಿಗೆ ಅವರಿಗೆ ಸರಿ ಇದಿಲ್ಲ, ಕೇಳ್ಕೊಳ್ಳಿ. ಧರ್ಮ ಯಾರು ಹೊಡಿತಿದ್ದಾರೆ ಈಗ? ಮತ್ತೆ ಅವ್ರು ಮಾಡ್ತಕ್ಕಂಥದ್ದು ಒ ಬಿ ಸಿದು ಏನು ಮಾಡ್ತಿದ್ದಾರೆ? ಆಮೇಲೆ ಎಕನಾಮಿಕಲ್ ವೀಕರ್ ಸೆಕ್ಷನ್ಗೆ ಕೊಡ್ತಲ್ಲ ಹತ್ತು ಪರ್ಸೆಂಟು, ಅದು ಯಾರಿಗೆ ಕೊಟ್ರಂತೆ? ಜೋಶಿ ಸಾಹೇಬ್ರಿಗೆ ಕೇಳಿ. ಹತ್ತು ಪರ್ಸೆಂಟ್ ಎಕನಾಮಿಕಲ್ ವೀಕರ್ ಸೆಕ್ಷನ್ ಕೊಟ್ಟರು ರಿಸರ್ವೇಷನ್. ಯಾರು ಯಾರು ಯಾವ ಜಾತಿಗಳಿದಾರೆ ಅಂತದ್ರಾಗ? ಧರ್ಮ ಹೊಡಿತಕ್ಕಂಥದ್ದು ಇವರೇ. ಇವ್ರ ಕಾಲದಿಂದ ಎಲ್ಲ ಹಿಂದೂಗಳಲ್ಲಿ ಒಳಪಂಗಡದ ಹಿಂದೂಗಳಿಗೆ ಒಡೆಯರು ಇವರೇ. ಇವರು ಹಿಂದೂಗಳಿಗೆ ಮೋಸ ಮಾಡಿದವ್ರು ಇವರೇ. ಬಿ ಜೆ ಪಿಯವರು ಹಿಂದೂ ಹೆಸರುಗಳು ಹೇಳಿ ಓಟು ತಗೊಂಡು ಇವ್ರ ಮಕ್ಕಳುಗಳು ಯಾರು, ಇವ್ರ ಮಕ್ಕಳು ಏನಿದಾರಲ್ಲ, ಇವ್ರ ಮಕ್ಕಳೆಲ್ಲ ಅಬ್ರಾಡ್ನಲ್ಲಿದ್ದಾರೆ. ಬಡವ ಇರ್ತಕ್ಕಂಥ ಹಿಂದೂ ಮಕ್ಕಳಿಗೆ ರೋಡ್ನಲ್ಲಿ ಹಿಂದೂ ಮುಸ್ಲಿಂ ವಿರುದ್ಧ ಜಗಳ ಮಾಡಿಸಿ ಇವ್ರು ಲಾಭ ಪಡಿತಕ್ಕಂಥ ಬಿಟ್ರೆ ಇನ್ನೇನು ಇವರು ಇವ್ರು ಇವರು ಹತ್ತು ವರ್ಷದಲ್ಲಿ ಯಾವ ಹಿಂದೂಗಳಿಗೆ ಲಾಭ ಆಗಿದೆ ಹೇಳ್ಬಿಡಿ ನೋಡೋಣ. ಈ ಹಿಂದೂಗಳು ಅಗಳಗಳ ಪರ ಮಾತನಾಡ್ತಾರಲ್ಲ ಬಿ ಜೆ ಪಿಯವರು, ಯಾವ ಹಿಂದೂಗಳಿಗೆ ಲಾಭ ಆಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ಬೇಡ? ಚರ್ಚೆ ಮಾಡ್ಬೇಕು ಬೇಡ್ರಿ. ಮತ್ತೆ ಮಾಡಕ್ಕೆ ಹೇಳ್ರಿ, ಒಂದ್ಸಲ ಕರ್ಕೊಂಬಂದು ಚರ್ಚೆ ಮಾಡಿಸ್ರಿ. ಯಾವ ಹಿಂದೂಗಳಿಗೆ ಹತ್ತು ವರ್ಷದಲ್ಲಿ ಇಡೀ ಭಾರತ ದೇಶದಲ್ಲಿ ಎಷ್ಟು ಹಿಂದೂಗಳಿಗೆ ಅನುಕೂಲ ಆಗೈತೆ ಕೇಳೋಣ, ಮತ್ತೆ ಮಾತಾಡಿ ಚರ್ಚೆ ಮಾಡ್ರಿ. ಇವ್ರ ಮಕ್ಕಳುಗಳಿಗೆ, ಈ ಬಿ ಜೆ ಪಿಯ ಮಕ್ಕಳ ಮುಖಂಡರುಗಳಿಗೆ, ಇವ್ರ ಮಕ್ಕಳುಗಳಿಗೆ ಅಬ್ರಾಡ್ನಾಗ ಓದಿಸ್ತಾರೆ, ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿಗೆ ಓದಿಸ್ತಾರೆ, ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಓದಿಸ್ತಾರೆ, ಇಂಥ ಯೂನಿವರ್ಸಿಟಿಗಳು ಇವ್ರ ಮಕ್ಕಳು ಓದ್ತಾರೆ. ನಮ್ಮ ಮಕ್ಕಳು ಇಲ್ಲೇ ಪಾಟಿ ಚೀಲ ಹಾಕೊಂಡು ಇಲ್ಲೇ ಹಿಡ್ಕೊಂಡು ಇಲ್ಲೇ ಧರ್ಮ ಧರ್ಮ ಅಂತ ಇವ್ರು ಗುದ್ದಾಡ್ಬೇಕು. ಇವ್ರು ಧರ್ಮದ ಹೆಸರ ಮೇಲೆ ಓಟ್ ತೊಗೊಂಡು ರೊಕ್ಕ ಮಾಡ್ಕೊಂಡು ಓಡೋಗ್ಬೇಕು ಅಷ್ಟೇ.
Srinidhi news, Dharwad.